ಜಾನಪದ ಪರಿಷತ್ತು ಸುಮಾರು ಕಳೆದ 45 ವರ್ಷಗಳಿಂದ ಜಾನಪದದ ಕೆಲಸವನ್ನು ಮಾಡ್ತಾ ಬರ್ತಾ ಇದೆ. ಜಾನಪದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಉಳಿಸುವ, ಬೆಳೆಸುವ ಮತ್ತು ಅದನ್ನು ಸಂವರ್ಧನೆ ಮಾಡುವ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಆಮೇಲೆ ನಮ್ಮ ಜಾನಪದ ಪರಿಷತ್ತು ಇಡೀ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಮ್ಮ ಅಂಗಸಂಸ್ಥೆಗಳಿವೆ. ಮತ್ತು ಅದ್ರ ಜೊತೆಗೆ ಕರ್ನಾಟಕ ಜಾನಪದ ಪರಿಷತ್ತು ಈಗ ದೆಹಲಿನಲ್ಲಿ, ಚೆನ್ನೈಯಲ್ಲಿ, ಮುಂಬೈನಲ್ಲಿ ಕೂಡ ನಮ್ಮ ಘಟಕಗಳನ್ನು ಆರಂಭ ಮಾಡಿದ್ದೀವಿ. ಈ ವರ್ಷ ವಿಶೇಷವಾಗಿ UAE, United Arab Emirates, ದುಬೈನಲ್ಲಿ ನಮ್ಮ ಘಟಕವನ್ನು ಆರಂಭ ಮಾಡ್ತಾ ಇದ್ದೀವಿ. ದುಬೈನಲ್ಲಿ ಆರಂಭ ಮಾಡೋದಷ್ಟೇ ಅಲ್ಲದೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಜಾನಪದ ಉತ್ಸವವನ್ನು ಮಾಡಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಸೊ ಅದಕ್ಕೆ ನಮ್ಮ ಕರ್ನಾಟಕದಿಂದ ವೈವಿಧ್ಯಮಯವಾದಂಥ ಕೆಲವು ಜನಪದ ಕಲಾ ತಂಡಗಳು ಮತ್ತು ಹಾಡುಗಾರರು ಮತ್ತು ಅಲ್ಲಿ ದುಬೈನಲ್ಲಿ ನಮ್ಮ ಕನ್ನಡಿಗರೇನಿದ್ದಾರೆ ಅವರಲ್ಲಿ ಇರ್ತಕ್ಕಂಥ ಜನಪದ ಕಲೆಯನ್ನು ಪ್ರದರ್ಶಿಸುವ ಅವಕಾಶವನ್ನು ಕೂಡ ಮಾಡಿಕೊಡುವ ದೃಷ್ಟಿಯಿಂದ ಬರುವ ಸೆಪ್ಟೆಂಬರ್ 6 ಮತ್ತು 7 ಈ 2 ದಿನಗಳ ಕಾಲ ದುಬೈನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಜಾನಪದ ಉತ್ಸವ ನಡೀತಾ ಇದೆ. ಈ ಅಂತಾರಾಷ್ಟ್ರೀಯ ಜಾನಪದ ಉತ್ಸವದಲ್ಲಿ ಅಳಿವಿನ ಅಂಚಿನಲ್ಲಿರುವ ಕಲೆಗಳೇನಿದೆ ಆ ಕಲೆಗಳಿಗೆ ಹೆಚ್ಚು ಆದ್ಯತೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಮತ್ತು ಹಿಂದೆ ಭತ್ತ ಕೊಡ್ತಾ ಇದ್ರು ಕೊಟ್ಟಣ ಅಂತೇಳಿ, ಅದು ರಾಗಿ ಕಲ್ಲು ಬೀಸೋದು, ಇದನ್ನೆಲ್ಲ ವಿದೇಶದಲ್ಲಿರುವ ಮಕ್ಕಳಿಗೆ ಕೂಡ, ಆಮೇಲೆ ನಮ್ಮ ಆಟಗಳು, ಜನಪದ ಆಟಗಳು, ಈ ಪ್ರಾತ್ಯಕ್ಷಿಕೆ ಮಾಡಿ ನಮ್ಮ ವಿದೇಶದಲ್ಲಿರುವ ಮಕ್ಕಳಿಗೆ ಕೂಡ ಅದನ್ನು ತಿಳಿಸುವ ಮೂಲಕ ಕರ್ನಾಟಕದ ಜಾನಪದ ಪರಂಪರೆಯನ್ನ ಅವರಿಗೆ ತಿಳಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದು ಒಂದು. ಎರಡನೇದು, ಅಲ್ಲಿನ ಸಂಘಟಕರ ಆಶಯದ ಮೇರೆಗೆ ನಮ್ಮ ಏನು ಜನಪದಕ್ಕೆ ಬಹಳ ದೊಡ್ಡ ಕೆಲಸವನ್ನು ಮಾಡಿದ್ರು ವಿದ್ವಾಂಸರಾದಂತಹ ಮತ್ತು ಹಿಂದೆ IAS ಅಧಿಕಾರಿಗಳಾಗಿದ್ದಂಥ HL ನಾಗೇಗೌಡರು ಜಾನಪದ ಪರಿಷತ್ತು ಮತ್ತು ಜಾನಪದ ಲೋಕವನ್ನು ಕಟ್ಟಿದ್ರಲ್ಲ, ಅವರ ಹೆಸರಿನಲ್ಲಿ HL Nagegowda ಅಂತಾರಾಷ್ಟ್ರೀಯ ಜಾನಪದ ಪ್ರಶಸ್ತಿ ಅಂತೇಳಿ ಇಬ್ಬರಿಗೆ ಆ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಆ ಪ್ರಶಸ್ತಿಗೆ ನಾವು ಇಬ್ಬರನ್ನ ಆಯ್ಕೆ ಮಾಡಿದ್ವಿ, ಹಿರಿಯ ಕಲಾವಿದರು. ಒಂದು ಕೊಡಗಿನ ರಾಣಿ ಮಾಚಯ್ಯ, ಅಂದ್ರೆ ಕೊಡಗಿನ ಉಮ್ಮತ್ತಾಟ ಕಲೆಯಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಂಥವರು ಮತ್ತು ಪದ್ಮಶ್ರೀಯನ್ನು ಪಡೆದಂಥವರು. ಈ ಜಾನಪದ ಕಲೆಯ ಉಳಿವಿಗಾಗಿ ಅವರ ಸಾಧನೆಯನ್ನು ಗುರುತಿಸಿ ಪದ್ಮಶ್ರೀ ಬಂದಿದೆ ಅವರಿಗೆ. ಮತ್ತು ಮತ್ತೊಬ್ಬರು ಮಳವಳ್ಳಿ ಮಹದೇವ ಸ್ವಾಮಿ ಅಂತ ಹೇಳಿ, ಅವರು ಮೈಸೂರು ವಿಶ್ವವಿದ್ಯಾಲಯದ ಡಾಕ್ಟರೇಟ್ ಅನ್ನು ಕೂಡ ಪಡೆದಿದ್ದಾರೆ. ಹಿರಿಯ ಕಲಾವಿದರು, ನೀಲ್ಗಾರ ಕಲಾವಿದರು ಮತ್ತು ತಂಬೂರಿ ಕಲಾವಿದರು. ಆ ಇಬ್ಬರನ್ನ ಆಯ್ಕೆ ಮಾಡಿದ್ದೀವಿ ನಾವು. ಅವರಿಗೆ ದುಬೈನಲ್ಲಿ ಅವರಿಬ್ಬರಿಗೂ ಅಂತಾರಾಷ್ಟ್ರೀಯ ಜಾನಪದ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಈ ಒಂದು ಬಹಳ ಮುಖ್ಯವಾಗಿ ನಾವು ಅಲ್ಲಿರ್ತಕ್ಕಂಥ ಕನ್ನಡಿಗರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅಲ್ಲಿರುವ ಕನ್ನಡಿಗರ ಜೊತೆ ನಮ್ಮ ಜಾನಪದ ಬಾಂಧವ್ಯವನ್ನು ಬೆಸೆಯುವ ದೃಷ್ಟಿಯಿಂದ ಒಂದು ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಆಲೋಚಿಸಿದ್ವಿ. ಅದು ಬರುವ ಸೆಪ್ಟೆಂಬರ್ 6 ಮತ್ತು 7ಕ್ಕೆ ನಡೀತಾ ಇದೆ. ಮತ್ತು ಅದರ ಇಡೀ ಉತ್ಸವದ ಸಂಚಾಲಕರಾಗಿ ಬಾಸುಮಾ ಕೊಡಗು ಅಂತೇಳಿ ಇವರು ಸಂಚಾಲಕರಾಗಿದ್ದಾರೆ. ಇವರು ರೈಟರು ಮತ್ತೆ ಕವಿಗಳು ಮತ್ತೆ ಲೇಖಕರು ಕೂಡ ಹೌದು. ನಾನು ಪ್ರೊಫೆಸರ್ ಇ.ಚಿ. ಬೋರ್ಲಿಂಗಯ್ಯ ಅಂತೇಳಿ ಜಾನಪದದ ಪ್ರಾಧ್ಯಾಪಕ ಮತ್ತು ಈಗ ಜಾನಪದ ಪರಿಷತ್ತಿನ ಅಧ್ಯಕ್ಷ.
ಇಷ್ಟು ವಿಚಾರಗಳು ಬಹಳ ಮುಖ್ಯವಾಗಿ ನಾವು ತಮ್ಮ ಹತ್ರ ಹೇಳೋದಿತ್ತು. ಮತ್ತೇನಾದ್ರು ವಿಷಯ ಇದೆ? ಆಮೇಲೆ ಈಗಾಗಲೇ ತಮಗೆ ಪ್ರೆಸ್ ನೋಟ್ ಕೂಡ ಕೊಟ್ಟಿದ್ದೀವಿ. ಗೆಸ್ಟ್ಗಳು ಯಾರ್ಯಾರು ಗೆಸ್ಟ್ಗಳಾಗಿ ಬರ್ತಾರೆ ಅಂತಂದ್ರೆ, ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರನ್ನು ಕೇಳ್ಕೊಂಡಿದ್ದೀವಿ, ಒಬ್ಬರದು ಒಪ್ಕೊಂಡಿದ್ದಾರೆ. ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಮಹದೇವಪ್ಪ ಅವರನ್ನು ಕೇಳ್ಕೊಂಡಿದ್ದೀವಿ. ಆಮೇಲೆ ನಾವು ಆಂಜನೇಯ ಅವರು, ಹಿಂದಿನ ಸಚಿವರು, ಮಾಜಿ ಸಚಿವರು ಆಂಜನೇಯ ಅವರು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮತ್ತು ಪ್ರೊಫೆಸರ್ ರಾಧಾಕೃಷ್ಣ ಅಂತೇಳಿ ಅವರು ರೈಟರು ಮತ್ತೆ ಶಿಕ್ಷಣ ತಜ್ಞರು, ಅವರು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮತ್ತು ಮೋಹನ್ ಆಳ್ವ ಅವರು, ಮೂಡುಬಿದ್ರೆ ಮೋಹನ್ ಆಳ್ವ ಅವರು ಮುಖ್ಯ ಅತಿಥಿಗಾಗಿ ನಮಗೆ ಬರ್ತಾ ಇದ್ದಾರೆ. ಇಷ್ಟು ಬಹಳ ಮುಖ್ಯವಾದಂತಹ ಸಂಗತಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ನಾವು ಯಾವ್ಯಾವ ಕಲೆ ಬರ್ತಾ ಇದೆ ಅಲ್ಲಿ ಅನ್ನೋದನ್ನು ಸ್ಪಷ್ಟಪಡಿಸ್ತೀವಿ. ಈಗ ಒಟ್ಟಾರೆ ಅಲ್ಲಿ ದುಬೈನಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾನಪದ ಪರಿಷತ್ತಿನ ಘಟಕ ಉದ್ಘಾಟನೆ ಆಗ್ತಿದೆ. ಮತ್ತು ಮೊಟ್ಟ ಮೊದಲ ಬಾರಿಗೆ ಅಲ್ಲಿ ಬೇಕಾದಷ್ಟು ಕನ್ನಡ ಸಮ್ಮೇಳನಗಳು ಬೇರೆ ಎಲ್ಲ ಆಗಿದೆ, ಅಲ್ಲಿ ಕನ್ನಡಿಗರು ಮಾಡಿದ್ದಾರೆ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ಜಾನಪದದ ಅಂತಾರಾಷ್ಟ್ರೀಯ ಉತ್ಸವ ನಡೀತಾ ಇದೆ ಅನ್ನೋದು ಬಹಳ ಮುಖ್ಯವಾದಂಥದ್ದು.
ಸರ್, ಈಗ ಪ್ರಶಸ್ತಿ ತಗೊಳ್ಳೋರ್ಗೆ ಅಲ್ಲಿ ಏನಾರ ಇದು ಅಮೌಂಟ್ ಏನಾರ ಕ್ಯಾಶ್ ಪ್ರೈಸ್ ಏನಾರ?
ಸರ್, ಅಮೌಂಟ್ ಈಗ ಅಲ್ಲಿಯ ಇವರು ಅವರು ಮಾಡ್ತಾ ಇದ್ದಾರೆ, ಎಷ್ಟು ಅಂತ ಇನ್ನೂ ಹೇಳಿಲ್ಲ. ಅಲ್ಲಿ ಕನ್ನಡಿಗರೇ ಸೇರಿ ಮಾಡ್ತಾ ಇದ್ದಾರೆ ಸರ್. ಅದು ಆಮೇಲೆ ತಿಳಿಸ್ತೀವಿ ಸರ್ ಎಷ್ಟು ಅಮೌಂಟ್ ಅಂತ.
ಸರ್, ಜನಪದ ಕಲಾಕ್ಷೇತ್ರದಲ್ಲಿ ಎಷ್ಟು ನಿಮಗೆ ಅನುದಾನ ಏನಾದರೂ ಸಹಾಯ?
ಮೇಡಮ್, ನಮ್ಗೆ ಏನಾಗಿದೆ, ಜಾನಪದ ಲೋಕ ಇದೆಯಲ್ಲ, ಜಾನಪದ ಲೋಕ ಸುಮಾರು 15 ಎಕರೆ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಗ್ರಾಮ ಅದು. ತಾವೆಲ್ಲರೂ ನೋಡಿರ್ಬೇಕು ನಮ್ಮ ರಾಮನಗರದ ಹತ್ರ. ಅಲ್ಲಿ 35 ಜನ ಕೆಲಸಗಾರರಿದ್ದಾರೆ. ಅವ್ರ ಸಂಬಳನೇ ಸುಮಾರು 1.5 ಕೋಟಿ ಆಗ್ತಾ ಇದೆ. ಸರ್ಕಾರ ಕೊಡ್ತಿರೋದು 1 ಕೋಟಿ ಮಾತ್ರ. ಆಮೇಲೆ ಈ ತರದ ಕೆಲಸಗಳಿವೆ. ಮತ್ತೆ ಪ್ರತಿ ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ, ಏನೇನೋ ಮಾಡ್ತಾ ಇದೀವಿ. ಬಟ್ ಸರ್ಕಾರ ಕೊಡ್ತಿರುವಂಥದ್ದು ಏನೇನು ಸಾಲಲ್ಲ. 1 ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರ ಕೊಡ್ತಾ ಇದೆ ನಮಗೆ. ಆಮೇಲೆ ಅಲ್ಲಿ ನಡೆಯುವ ಉತ್ಸವವನ್ನು ಕುರಿತು ಬಾಸಮ್ಮ ಕೊಡಗು ಅವರು, ಸಂಚಾಲಕರು, ಅವರು ಮಾತಾಡ್ತಾರೆ.
ನಮಸ್ತೆ, ನಾನು ಬಾಸಮ್ಮ ಕೊಡಗು. ಅದೇ ಈಗ ಮೇಡಮ್ ಅನುದಾನ ಬಗ್ಗೆ ಆಕ್ಚುಲಿ ನಾವು ಸರ್ಕಾರಕ್ಕೆ ಅಪೀಲ್ ಮಾಡಿದ್ವಿ. ಈ ಮೊದಲ ಬಾರಿಗೆ ಜನಪದ ಕಲೆಗಳನ್ನ ವಿದೇಶದಲ್ಲಿ ಒಂದು ಉತ್ಸವ ಮಾಡ್ತಾ ಇದ್ದೇವೆ, ಅದಕ್ಕೆ ಏನಾದ್ರು ಕೊಡಬೇಕು ಅಂತ. ಬಟ್ ಈಗ ಎಲ್ಲ ವ್ಯವಸ್ಥೆಗಳಲ್ಲಿ ಸರ್ ಹೇಳಿದಾಗೆ ಜನಪದ ಲೋಕಕ್ಕೆ ಬೇಕಾದಷ್ಟು ಅನುದಾನ ಇಲ್ಲದೇ ಇರೋದ್ರಿಂದ ಜನಪದ ಉತ್ಸವಕ್ಕೆ ಸಪರೇಟ್ ಆಗಿ ಏನು ಅನುದಾನ ನಮಗೆ ಸರ್ಕಾರದಿಂದ ಇದುವರೆಗೂ ಬರಲಿಲ್ಲ. ಕೇಳಿದ್ದೇವೆ, ಬಂದ್ರೆ ಸಂತೋಷ. ನಾವೀಗೆಲ್ಲ ಪಬ್ಲಿಕ್ ಪಾರ್ಟಿಸಿಪೇಷನ್ ಅಂದ್ರೆ ದಾನಿಗಳ ನೆರವಿನಿಂದ ಮತ್ತೆ ಈ ಕಲಾ ಪೋಷಕರ ನೆರವಿನಿಂದ ಈ ತಂಡಗಳನ್ನು ಕಳಿಸಿಕೊಡುವಂತ ಪ್ರಯತ್ನ ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಾಗೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕನ್ನಡ ಸಂಸ್ಥೆ ಇಲಾಖೆಯವರು ಕೂಡ ತಂಡಗಳನ್ನ ಕಳಿಸಿಕೊಡ್ಲಿಕ್ಕೆ ವರ್ಬಲಿ ಒಪ್ಪಿದ್ದಾರೆ. ಅಧಿಕೃತವಾಗಿ ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ. ಒಟ್ಟೊಂದು 12 ತಂಡಗಳನ್ನು ನಾವು ವಿದೇಶಕ್ಕೆ ಕರೆಸ್ಕೊಡ್ತಿದ್ವಿ. ಒಬ್ಬ ಕಲಾವಿದನಿಗೆ ಕನಿಷ್ಠ ಒಂದು 55,000 ರೂಪಾಯಿ ಪ್ಯಾಕೇಜಿನ ಪ್ರಕಾರ ನಾವೊಂದು 100ಕ್ಕಿಂತ ಹೆಚ್ಚು ಕಲಾವಿದರನ್ನ ವಿದೇಶಕ್ಕೆ ತರಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೇವೆ. ಅದರಲ್ಲಿ ಸರ್ಕಾರ ಎಷ್ಟು ನಮಗೆ ಅನುದಾನ ಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅಥವಾ ಸಾರ್ವಜನಿಕರ ಪಾರ್ಟಿಸಿಪೇಷನ್ ಮಾಡಿಕೊಂಡು ದಾನಿಗಳ ನೆರವಿನಿಂದ ಆದ್ರೂ ನಾವು ಆದಷ್ಟು ಕಲಾವಿದರನ್ನ ಆ ಉತ್ಸವಕ್ಕೆ ಭಾಗವಹಿಸುವ ಹಾಗೆ ಮಾಡ್ಬೇಕಂತ ನಮ್ಮ ಇಡೀ ಸಮಿತಿ ಪ್ರಯತ್ನ ಪಡ್ತಾ ಇದೆ. ಆ ನೆಲೆಯಲ್ಲಿ ಬಹಳಷ್ಟು ಜನ ಬೇರೆ ಬೇರೆ ಊರುಗಳಲ್ಲಿ ಯಾವ್ಯಾವ ಊರಿನಲ್ಲಿ ತಂಡ ಸೆಲೆಕ್ಟ್ ಆಗಿದ್ದೋ ಅಲ್ಲಿಯ ದಾನಿಗಳನ್ನ ನಾವು ಅಪ್ರೋಚ್ ಆಗ್ತಾ ಇದ್ವಿ ಡೈರೆಕ್ಟ್ ಆಗಿ. ಅದು ಅಧಿಕೃತವಾಗಿ ನಮ್ಮ ಗುರುಲಿಂಗ ಸರ್ ಅನುಮತಿ ಮೇರೆಗೆ ಜನಪದ ಪರಿಷತ್ ಲೆಟರ್ ಮೂಲಕನೇ ನಾವು ಅವರಿಗೆಲ್ಲ ಪತ್ರವನ್ನ ಮಾಡಿ ನೀವು ಕಲಾವಿದರಿಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಹಾಗಾಗಿ ಇದೊಂದು ವಾಲಂಟರಿಯಾಗಿ ಸರ್ ಮತ್ತೆ ದುಬೈಯ ಗೆಳೆಯರು ಸೇರ್ಕೊಂಡು ಮಾಡ್ತಿರುವಂತ ಒಂದು ಕಾರ್ಯಕ್ರಮ ಸರ್ಕಾರದೇ ಕಾರ್ಯಕ್ರಮ ಅನ್ನೋ ಹಾಗೆ ಅಲ್ಲ, ಇದು. ಸರ್ಕಾರ ಸಹಾಯ ಮಾಡ್ತಾ ಇದೆ, ಹೊರತುಪಡಿಸಿದ್ರೆ ನಾವು ವಾಲಂಟಿಯರ್ ಆಗಿ ಮಾಡ್ತಿರೋದು. ಸ್ಪೆಷಲಿ ನಮ್ಮ ಬೋರ್ಲಿಂಗ ಸರ್ ಅವರು ಮತ್ತೆ ಅಲ್ಲಿ ಸದನ್ ದಾಸ್ ಅಂತ ಈಗ ಅಲ್ಲಿಯ ಘಟಕದ ಅಧ್ಯಕ್ಷರು, ಹಾಗಂದ್ರೆ ನಿಯೋಜಿತ ಅಧ್ಯಕ್ಷರಿದ್ದಾರೆ ಸದನ್ ದಾಸ್ ಅಂತ, ಅವರು ದುಬೈಯ ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರೋರು. ಅವರು ಇದನ್ನು ಮುತುವರ್ಜಿಯನ್ನು ತಗೊಂಡು ಆರತಿ ಅಂತ ಕಾರ್ಯದರ್ಶಿ ಅವರು ಈಗ ಆಯ್ಕೆಗೊಂಡಿದ್ದಾರೆ. ಅವರೆಲ್ಲ ಸಮಿತಿಯವರು ಸೇರ್ಕೊಂಡು ಈ ಕಾರ್ಯಕ್ರಮನ ಮಾಡ್ತಾ ಇರೋದು. ಹಾಗಾಗಿ ನಿರ್ದಿಷ್ಟವಾದ ಅನುದಾನವನ್ನು ಇಟ್ಟುಕೊಂಡು ಮಾಡ್ತಾ ಇರೋ ಕಾರ್ಯಕ್ರಮ ಅಲ್ಲ ಇದು. ಹಾಗಾಗಿ ನೀವೆಲ್ಲ ಒಂದು ರೀತಿಯಲ್ಲಿ ಜನಪದ ಕಲಾವಿದರಿಗೆ ನಿಮ್ಮ ರಿಪೋರ್ಟ್ ಮೂಲಕ ಸಹಕಾರ ಕೊಡ್ಬೇಕಾದ್ರೆ ಅದರ ಆಧಾರದಲ್ಲಿ ಒಂದಷ್ಟು ಜನ ಅವರಿಗೆ ಸಹಕಾರ ಮಾಡುವ ಹಾಗೆ ಆದ್ರೆ ಬಹಳ ಸಂತೋಷ ನಮಗೆ. Thank you.
Sir, total ಎಷ್ಟು ಜನ ಹೋಗ್ತಾ ಇದ್ದೀರಾ?
ಮೇಡಮ್, ಇವಾಗ ಒಂದು 4 ಜನಪದ ಕಲಾ ತಂಡಗಳು ಹೋಗೋದು ಗ್ಯಾರಂಟಿ ಆಗಿದೆ. ಅದರಿಂದ ಸುಮಾರು ಒಂದು ಹತ್ತತ್ತು 40 ಮತ್ತು ಅದಲ್ಲದೆ ಸುಮಾರು ಒಂದು 40 ಜನ ಇಲ್ಲಿಯ ಬೆಂಗಳೂರಿನ ನಿವಾಸಿಗಳು ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ಎಲ್ಲರೂ ಅವರವ್ರ ಖರ್ಚಲ್ಲಿ ಬರ್ತಾ ಇದ್ದಾರೆ.
ಒಟ್ಟು 8 ತಂಡಗಳನ್ನ ಕಳಿಸಿಕೊಡುವಂತ ತಯಾರಿಗಳು ನಡೀತಾ ಇದೆ.
ತಯಾರಿಗಳು ಈಗ 4 ತಂಡಗಳು ಗ್ಯಾರಂಟಿ ಆಗಿದೆ. ಒಟ್ಟು 8 ತಂಡಗಳು ಬರ್ಬೇಕಲ್ಲಿ. ಬರೀ ನಮ್ಮದಷ್ಟೇ ಅಲ್ಲ, ಕರ್ನಾಟಕದಷ್ಟೇ ಅಲ್ಲ, ಅಲ್ಲಿ ಈಗಾಗಲೇ ಏನು ನಮ್ಮ ಕನ್ನಡಿಗರಿದ್ದಾರೆ ಅವರು ಕೂಡ ಪ್ರದರ್ಶನಗಳನ್ನು ಮಾಡ್ತಾರೆ. ಅಲ್ಲಿ ಈಗ ಅನೇಕರಿಗೆ ಟ್ರೈನಿಂಗ್ ಕೊಟ್ಟು ಕೆಲವು ಕಲಾ ತಂಡಗಳನ್ನ ರೂಪಿಸಿದ್ದಾರೆ ಅವರು. ಆ ಕಾರಣಕ್ಕಾಗಿಯೇ ಅದನ್ನು ಕೂಡ ಪ್ರದರ್ಶನ ಮಾಡಬೇಕು ಅನ್ನೋ ಕಾರಣಕ್ಕಾಗಿಯೇ ಈ ಒಂದು ಉತ್ಸವವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಅಲ್ಲಿರ್ತಕ್ಕಂಥ ಹೊಸ ಪೀಳಿಗೆಗೆ ಕರ್ನಾಟಕದ ಪರಂಪರೆಯ ಪರಿಚಯ ಆಗಲಿ ಅನ್ನೋದು ಬಹಳ ಮುಖ್ಯವಾದಂಥ ಸಂಗತಿ.
ಟೋಟಲ್ ಎಷ್ಟು ಜನ ಸರ್? ಒಂದು 100 ಜನ ಇದ್ದೀರಾ?
ಹಾ, 100 ಜನ ಮೇಡಮ್, 100 ಜನ ಗ್ಯಾರಂಟಿ.
ಅಲ್ಲಿ ಸುಮಾರು 2000ಕ್ಕಿಂತ ಹೆಚ್ಚು ಜನರು ಸೇರ್ತಾರೆ.
ಅಲ್ಲಿ ಒಂದು ರಾಮಿ ಡ್ರೀಮ್ಸ್ ಅಂತ ಒಂದು ಇಂಟರ್ನ್ಯಾಷನಲ್ ಹೋಟೆಲ್ ಇರುವ ಒಂದು ದೊಡ್ಡ ಹಾಲನ್ನೇ ಬುಕ್ ಮಾಡ್ಬಿಟ್ಟಿದ್ದಾರೆ. ಒಂದು 2000 ಜನ ಸೇರುವಷ್ಟು ದೊಡ್ಡ ಹಾಲ್ ಅದು. ಸೊ ಅಲ್ಲಿ ಎಲ್ಲ ಕನ್ನಡಿಗರು ಬರ್ತಾರೆ, ಅಲ್ಲಿ ಆಸಕ್ತಿ ಇರೋರು.
ಈ ಹಿಂದೆ ಕೂಡ ಅಲ್ಲಿ ಕಾರ್ಯಕ್ರಮ ಮಾಡಿದಾಗ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಬೇರೆ ಬೇರೆ ಕಾರ್ಯಕ್ರಮ ನಾವು ಅಲ್ಲಿ ಮಾಡಿದ್ದೇವೆ. ಸಾಮಾನ್ಯವಾಗಿ ಒಂದು 2000ದಷ್ಟು ಆಡಿಯನ್ಸ್ ಕನ್ನಡಿಗರು ಅಲ್ಲಿ ನೆಲೆಸಿದ ಕನ್ನಡಿಗರು ಅಲ್ಲಿ ಬರ್ತಾರೆ.
ಸರ್, ಇವಾಗ.